ತೇಜವ್ರೆ, ಏನಿದು ನೀವು ಮಾಡ್ತಾ ಇರೋ ಕೆಲಸ? ಸ್ವಲ್ಪ ತಿರುಗಿ.
ಆಗೋದೆಲ್ಲ ಆಗಿ ಹೋಗಿದೆ. ಈ ತೇಜುವಿನ ಬಾಳು ಬೆಂದು ಕುಂದಿ ಹೋಗಿದೆ. ತಾವು ದಯವಿಟ್ಟು ಇಲ್ಲಿಂದ ಹೋಗ್ತೀರಾ? ಹಾ, ನಿಲ್ಲಿ. ಹೋಗೋದಕ್ಕಿಂತ ಮುಂಚೆ ನನ್ನದೊಂದು ಮಾತು.
ಏನದು?
ಅವತ್ತು ಅವಸರದಲ್ಲಿ ಹೇಳುವುದನ್ನು ಮರೆತು ಬಿಟ್ಟೆ. ದಯವಿಟ್ಟು ನಮ್ಮ ನಮ್ಮ ನಡುವಿನ ನನ್ನ ಅಣ್ಣನಿಗೆ ಗೊತ್ತಾಗಬಾರದು. ಇದೊಂದೇ ಈ ತೇಜುವಿನ ಮಾತನ್ನು ನಡೆಸ್ಕೊಡ್ತೀರಾ?
ನಮ್ಮ ನಿಮ್ಮವರಿಗೆ ಹೇಳುವಂತ ಇಚ್ಛೆಯು ಕೂಡ ನನಗಿಲ್ಲ. ಆದರೆ ದಯಮಾಡಿ ನನ್ನದೊಂದು ಮಾತನ್ನು ನಡೆಸ್ಕೊಡಿ. ದಯವಿಟ್ಟು ಈ ದುಶ್ಚಟಗಳಿಂದ ನೀವು ದೂರ ಇರಬೇಕು, ಅದು ನಿಮಗೂ ಒಳ್ಳೆಯದು. ತಗೊಳ್ಳಿ, ಹಾಲನ್ನು ಕುಡೀರಿ.
ಹಾಲು ಕುಡಿಯುವ ಕಾಲವೇ ದೂರವಾಯಿತು. ನಾನು ಯಾವ ಜಾಗದಲ್ಲಿರಬೇಕೋ ಆ ಜಾಗದಲ್ಲಿ ಇಲ್ವಲ್ಲ. ಆ ವಸ್ತು ತನ್ನ ಪ್ರತಿಷ್ಠೆ ತೋರಿಸಿಕೊಳ್ಳಲು ಪೂಜ್ಯ ಸ್ಥಾನದ ಪೂಜೆಗೆ ಎಂದು ಆ ಪರಮ ಪವಿತ್ರ ಮೂರ್ತಿಯ ಪಾದಕಮಲಕ್ಕೆ ಮೀಸಲಾಯಿತು. ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ.
ಹೌದು, ನಾವು ಆಸೆಯಿಂದ ಪ್ರೀತಿ ಪ್ರೀತಿಯಿಂದ ಬೆಳೆಸಿದ ಆ ನಮ್ಮ ಪ್ರೇಮ ಬರೀ ತಿರುಕನ ಕನಸಾಗಿ ಹೋಯಿತು.
ನೀ ಕಂಡ ಕನಸು ನನಸಾಗಿ ಒಬ್ಬ ಕರುಣಾಮೂರ್ತಿಗೆ ನಿನ್ನ ಕರಗಳಿಂದ ಹೂವಿನಾರ ಹಾಕಿ ನೀನು ಮಹಾರಾಣಿಯ ಸ್ಥಾನ ಪಡೆದುಕೊಂಡೆಯಲ್ಲ, ಅದಕ್ಕೆ ನಾನು ಸಂತೋಷ ಪಡುತ್ತೇನೆ. ಏನೇ ಆಗಲಿ ನೀನು ಚೆನ್ನಾಗಿರು. ನಿನ್ನನ್ನೇ ನಂಬಿದ ನನ್ನ ಅಣ್ಣನಿಗೆ ಯಾವ ಮೋಸ ಮಾಡದಿರು. ಇದೇ ಈ ತೇಜುವಿನ ಕೊನೆಯ ಆಸೆ.
ನೋಡಿ, ಹಿಂದಿನ ದಿನಗಳು
ನನ್ನ ಇನ್ನು ಮುಂದೆ ನನಗೆ ಕುಡಿಯಬೇಡ ಎಂದು ಹೇಳದಿರು.
ನೋಡಿ ಹಿಂದಿನ ದಿನಗಳ ನಿನ್ನ ಪ್ರೇಯಸಿಯಾಗಿ ಕೇಳುವ ಹಕ್ಕು ನನಗಿಲ್ಲದೆ ಇರ್ಬೋದು, ಆದ್ರೆ ನಿಮ್ಮ ಅಣ್ಣನ ಹೆಂಡತಿಯಾಗಿ ನಿಮಗೆ ಅತ್ತೆಯಾಗಿ ಹೇಳುವ ಹಕ್ಕು ನನಗಿದೆ.
ಸೀತಾ, ಮುಚ್ಚು ಬಾಯಿ. ಇನ್ ಇನ್ನೊಂದು ಸಾರಿ ಅತ್ತಿಗೆ ಎಂದು ಉಚ್ಚರಿಸಿದೆ ಅಂದರೆ ನಾನು ಸಹಿಸುವುದಿಲ್ಲ ಅಷ್ಟೇ. ಪರಮ ಪವಿತ್ರವಾಗಿರಬೇಕಾದ ಅತ್ತಿಗೆ ಅತ್ತಿಗೆ ಎಂದು ಅತ್ತಿಗೆ ಎಂದು ಕರೆದು ನಿನ್ ಅನ್ನವನ್ನುಂಡು ಬಾಯಿಗೆ ಪ್ರೇಮವಂದಿ ಪರಮ ಪವಿತ್ರವಾಗಿರಬೇಕಾದ ನನ್ನಣ್ಣನ ಅಗ್ನಿ ಸಾಕ್ಷಿಯಾಗಿ ಆಶ್ರಯ ಪಡೆದು ಆ ಕರುಣಾಮೂರ್ತಿಗೆ ನಿನ್ನ ವ್ಯಾಮೋಹದ ಮೋಡಿಯಿಂದ ಮತ್ತಾವ ಗಂಧಲೇಪನ ಮಾಡಬೇಡ.
ನೋಡಿ, ಈ ನಿಮ್ಮ ಮನಸ್ಸಿನ ಮೇಲೆ ಅದೆಂತ ದೊಡ್ಡ ಆಘಾತವಾಗಿದೆ ಅನ್ನೋದು ನನಗೆ ತಪ್ಪೆ. ಆದ್ರೆ ಖಂಡಿತವಾಗ್ಲೂ ಇದಕ್ಕೆಲ್ಲ ಕಾರಣ ನಾನಲ್ಲ, ಇದೆಲ್ಲ ವಿಧಿಯಾಟ. ಆ ವಿಧಿಯ ಲೀಲೆ. ದಯಮಾಡಿ ನನ್ನನ್ನು ಕ್ಷಮಿಸಿ.
ನಿನ್ನನ್ನು ನಿನ್ನನ್ನು ಕ್ಷಮಿಸಲು ನಾನ್ಯಾರು? ಒಟ್ಟಾರೆ ನಾನೊಬ್ಬ ದೈವಹೀನ. ನಿನ್ನ ಮನಸ್ಸಿಗೆ ಇಷ್ಟವಾಯಿತು, ಕೈ ಹಿಡಿದವರ ಕತಿ ಕೈ ಹಿಡಿದವರ ಗತಿ ನನ್ನ ಅವರಿಗಾಗದಿರಲಿ ನನ್ನ ಸ್ಥಿತಿ. ಇದೇ ತೇಜುವಿನ ಬಾಳಿನ ರೀತಿ.
ನೋಡಿ, ನಿಮ್ಮಣ್ಣನವರು ಅಗ್ನಿ ಸಾಕ್ಷಿಯಾಗಿ ನನ್ನ ಕೈ ಹಿಡಿದು ಸಾಕ್ಷಿ ಸಂಕೇತ ಮೂರ್ತಿಯಾಗಿ ನಿಂತಿದ್ದಾರೆ. ಆದ್ರೆ ದಯವಿಟ್ಟು ನೀವು ಹಿಂದಿನದೆಲ್ಲ ಮರೆತು ಬಿಟ್ಟು ಈ ದುಶ್ಚಟಗಳಿಗೆ ಈಡಾಗದೆ ಬಾಳುವುದು ಒಳ್ಳೇದಲ್ವೇನು?
ಯಾವುದನ್ನು ಮರೆಯಲಿ? ಈ ಹಾಳಾದ ದೇಹವನ್ನು ನಿನಗರ್ಪಿಸಿದನಲ್ಲ, ಅದನ್ನು ಮರೆಯಲಿ ಸೀತಾ? ನಾವೊಂದು ಕೂಡಿ ಆಡಿದ ಪ್ರಣಯ ಗೀತೆಯನ್ನು ಆಡಿ ಮೆಲುಕು ಹಾಕಲಿ. ಏನು ಮಾಡ್ಲಿ ಸೀತಾ, ಏನು ಮಾಡ್ಲಿ? ಇಷ್ಟಾದರೂ ಈ ಜೀವ ಬದುಕಿದೆಯಲ್ಲ ಎಂಬುದೊಂದೇ ಚಿಂತೆ. ಬದುಕೆಂಬುದು ಮೂರು ದಿನದ ಸಂತೆ. ಆ ಬದುಕಿನಲ್ಲಿ ಏನನ್ನು ಕೊಂಡುಕೊಳ್ಳಬೇಕೋ ಅದನ್ನು ಕೊಂಡುಕೊಳ್ಳಲಿಲ್ಲ.
ನೋಡಿ, ಎಲ್ಲಿ ನಿಮ್ಮಣ್ಣನವರು ಬರುವ ಹೊತ್ತಾಯ್ತು. ಅವರೇನಾದ್ರೂ ಇದನ್ನ ನೋಡಿದ್ರೆ?
ನಾವಿಬ್ಬರು ಹುಟ್ಟಿದ ತಪ್ಪಿಗೆ ಇದೊಂದನ್ನು ಕಣ್ತುಂಬ ನೋಡಲಿ. ನಮ್ಮಿಬ್ಬರ ಅನೈತಿಕ ಹೇಯ ಕೃತ್ಯದ ಸಂಬಂಧಕ್ಕಿಂತ ಹೇಯ ಕೃತ್ಯವಲ್ಲವಲ್ಲ ಇದು.
ನೋಡಿ, ಸಂಪ್ರದಾಯಬದ್ಧವಾಗಿ ಸರಿಯಾದ ದಾರಿಯಲ್ಲಿ ನಾವು ನಡೆಯಬೇಕಾಗಿತ್ತು. ನೀವು ಹೆಣ್ಣು ಹೊನ್ನು ಎನ್ನುವ ವ್ಯಾಮೋಹದಿಂದ ದೂರವಿರಬೇಕಾಗಿತ್ತು. ಅದರ ವಿರುದ್ಧವಾಗಿ ಸಾಗಿದ ನಮಗೆ ಸರಿಯಾದ ದಾರಿ ಸಿಗಲಿಲ್ಲ.
Your speech is hundred percent correct. ವ್ಯಾಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಹುಟ್ಟಿಯಷ್ಟು ಬುದ್ಧಿ ಇದ್ದರೂ ಮುಷ್ಟಿಯಷ್ಟು ಬುದ್ಧಿ ತಾಳ್ಮೆ ಇರಬೇಕು.
ಅಂದ್ರೆ ಈ ನಿಮ್ಮ ಮಾತಿನ ಅರ್ಥವೇನು?
ಅದನ್ನು ಹೇಳುವುದು ವ್ಯರ್ಥ. ದಯವಿಟ್ಟು ದಯವಿಟ್ಟು ತೊಂದರೆ ಕೊಡಬೇಡ.
ವ್ಯರ್ಥವಾದರೂ ಕೂಡ ಈ ನಮ್ಮ ಜೀವನದಲ್ಲಿ ಅರ್ಥ ಸಿಗುವಂಥದ್ದಾದ್ರೂ ಏನಿದೆ ಹೇಳಿ? ಈ ನಿಮ್ಮ ಹೃದಯಕ್ಕೆ ಪ್ರೀತಿ ಎನ್ನುವ ಮುಳ್ಳನ್ನು ಚುಚ್ಚಿ ತುಂಬಾ ದೊಡ್ಡ ಗಾಯ ಮಾಡಿದೆ. ನಿಮ್ಮ ಜೀವನದಲ್ಲಿ ಎಂದು ಮರೆಯಲಾರದ ನೋವನ್ನು ನಾನು ನಿಮಗುಂಟು ಮಾಡಿಬಿಟ್ಟೆ.
ನೋಡಿ, ನನ್ನ ನನ್ನ ಬದುಕಿನ ಬಗ್ಗೆ ಚಿಂತಿಸುವ ಹಕ್ಕು ನಿನಗಿಲ್ಲ, ಈ ಹಕ್ಕು ಸಹ ನಿನಗಿಲ್ಲ. ನನ್ನ ಬಾಳ್ ನಿನ್ನ ಬಾಳಿಗೊಂದು ಅರ್ಥಪೂರ್ಣ ಸಹ ಬದುಕು ಸಿಕ್ಕಿದೆಯಲ್ಲ, ಅಷ್ಟೇ ನನಗೆ ಸಂತೋಷ.
ಜೀವನದಲ್ಲಿ ಒಬ್ಬರ ಶ್ರೇಯಸ್ಸು ಬಯಸುವುದು ನನ್ನ ಧರ್ಮ. ಬಯಕೆ ನೂರಾರು ಇದ್ದರೂ ಚಿಂತೆ ಮಾತ್ರ ಒಂದೇ.
ಎಲ್ಲ ಆ ದೇವರಿಗೆಲ್ಲ ಆ ದೇವರ ಇಚ್ಛೆಯನ್ನ ದಾಟಿ ಸಾಗೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯವೇ ಇಲ್ಲ.
<laughs> ದೇವರು ಎಲ್ಲಿದ್ದಾನೆ? ಆ ದೇವರು ಆಗಿನ ಸೀತಾಮಾತೆಯ ಆರಾಧ್ಯ ದೈವ ತ್ರೇತಯುಗದ ಶ್ರೀರಾಮಚಂದ್ರ ಅವನು ದೇವರೇ. ಹಾಗಾದರೆ ಸೀತೆಯನ್ನು ರಾವಣನು ಕದ್ದೊಯ್ಯುವಾಗ ಅವಳನ್ನೇಕೆ ರಕ್ಷಿಸಲಿಲ್ಲ? ಇರುವ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳನ್ನು ಸಲಹುವ ಆ ಪರಶಿವಮೂರ್ತಿ ಪರಶಿವನು ಅವನು ದೇವರು. ಅವನು ದೇವರಾದರೆ ಮತ್ತೇಕೆ ಗಂಗೆಯನ್ನು ತನ್ನ ತಲೆಯಲ್ಲಿ ಧರಿಸಿಕೊಂಡ? ಅವನಿಗೂ ಹೆಣ್ಣಿನ ವ್ಯಾಮೋಹವೇ? ನಿತ್ಯ ಪೂಜೆ ಸಲ್ಲಿಸಿಕೊಳ್ಳಬೇಕಾದ ಪರಶಿವನೇ ತನ್ನ ಬ್ರಹ್ಮ ಕಪಾಲವನ್ನು ಹಿಡಿದು ಭಿಕ್ಷೆ ಬೇಡಿದ. ಪರಶಿವ ಗಂಗೆ ಧರಿಸಿದ. ಸಿ ಶ್ರೀರಾಮಚಂದ್ರ ಸೀತೆಯನ್ನು ಗೆದ್ದ, ಅರ್ಜುನ ದ್ರೌಪದಿಯನ್ನು ಗೆದ್ದ. ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಹೆಣ್ಣಂದಿರೊಡ ಹೆಂಡಂದಿರೊಡನೆ ಬೆರೆತು ಸ್ತ್ರೀಲೋಲನಾದ. ಬ್ರಹ್ಮ ಶಾರದೆಗೆ ಸೋತ, ರಾವಣ ಸೀತೆಯಿಂದ ಸತ್ತ, ವಿಶ್ವಾಮಿತ್ರ ಸತ್ತ ಮೇನಕೆಯಿಂದ. ಇಷ್ಟೆಲ್ಲವಾದದ್ದು ಹೆಣ್ಣಿನಿಂದಲೇ. ಏನಾಗುವುದಿಲ್ಲ, ಆಗುತ್ತದೆ. ಹೊಲಸಿನ ಮಾಂಸ ಮುದ್ದೆಯಲ್ಲಿ ಸು ಹೊಲಸಿನ ಮಾಂಸದಲ್ಲಿ ಮಾಂಸ ಮುದ್ದೆಯಲ್ಲಿ ಹುಟ್ಟಿ ತಾ ಸುಟ್ಟು ಹೋಗುವವರೆಗೂ ಹೊಲಸಿನಲ್ಲಿ ಹೊರಳಾಡಿ ಹೋಗುವ ಈ ಮಾನವ ಜಗತ್ತಿನಲ್ಲಿ ತಿಳಿಯದ ತಿಳಿಗೇಡಿ ಮಾನವ ಹೊಲಸಿನಲ್ಲಿ ಇರುವುದೆಂಬುದನ್ನು ಅರಿತರು ಅರಿಯುವುದಿಲ್ಲ ಕೈಲಾಸವಾಸ ಪರಮೇಶ್ವರನನ್ನು. ಹಡೆದವರ ಹೊಟ್ಟೆಯಲ್ಲಿ ಹುಣ್ಣು ಹುಟ್ಟಿಸಿ ಹೆಣ್ಣು ಈ ಜಗದ ಗಂಡುಗಳನ್ನೆಲ್ಲ ತನ್ನ ತೋಳ್ತೆಕ್ಕೆಯಲ್ಲಿ ಬಿಗಿದಪ್ಪಿಕೊಳ್ಳುವುದು ಹೆಣ್ಣು. ಆದರೆ
ನೋಡಿ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡಬೇಡಿ. ದಯವಿಟ್ಟು ನಿಮ್ಮ ಮಾತನ್ನ ಎಲ್ಲಿಗೆ ನಿಲ್ಲಿಸಿ. ಇಡೀ ಪ್ರಪಂಚದಲ್ಲಿ ಮಾನವ ಸೃಷ್ಟಿಗೆ ಕಾರಣವಾದವಳು ಒಂದು ಹೆಣ್ಣು. ನವ ಮಾಸ ಹೆತ್ತು ಹೊತ್ತು ಒಬ್ಬ ಮಗುವಿಗೆ ಜನ್ಮ ನೀಡುವಳು ಒಂದು ಹೆಣ್ಣು. ಧನಲಕ್ಷ್ಮಿ ಹೆಣ್ಣು, ಧಾನ್ಯಲಕ್ಷ್ಮಿ ಹೆಣ್ಣು. ಕೋಟ್ಯಾನು ಕೋಟಿ ಜೀವರಾಶಿಗಳನ್ನ ಹೊತ್ತು ನಿಂತಿರುವ ಈ ಭೂತಾಯಿ ಕೂಡ ಒಂದು ಹೆಣ್ಣು. ನನ್ನನ್ನ ನಿನ್ನನ್ನ ಈ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟವಳು ಒಂದು ಮಹಾತಾಯಿ ಹೆಣ್ಣು, ಆದಿಶಕ್ತಿ, ಜಗನ್ಮಾತೆ.
ಕರೆಕ್ಟ್. ಅಣ್ಣ ತಮ್ಮಂದಿರಲ್ಲಿ, ತಂದೆ ಮಕ್ಕಳಲ್ಲಿ ದ್ವೇಷ, ಅಸೂಯೆ ಮನೋಭಾವನೆಯನ್ನು ಬೀಜ ಬಿತ್ತಿ ಬೀಜ ಬಿತ್ತುವುದು ಹೆಣ್ಣು. ಹೆಣ್ಣು ಒಂದು ಮಣ್ಣಿನ ಆಸೆಗಾಗಿ ತನ್ನವರನ್ನೆಲ್ಲ ಬಡಿದಾಡಿಸಲಿಕ್ಕೆ ಹಚ್ಚುವುದು ಈ ಹೆಣ್ಣು.
ಗಂಡಿನ ವ್ಯಾಮೋಹದಿಂದ ಹೆಣ್ಣು ಏನು ಮಾಡಲಿಕ್ಕೂ ಏಸುವುದಿಲ್ಲ. ಗಂಡನಿಲ್ಲದಾಗ ಮೆಂಡನೊಂದಿಗೆ ಸರಸವಾಡಿ ಸಿಕ್ಕಿ ಬಿದ್ದ ಮೇಲೆ ಗಂಡನನ್ನು ಕೊಲ್ಲುವುದು ಕೊಲ್ಲಲು ಏಸುವುದಿಲ್ಲ ಈ ಹೆಣ್ಣು. ಮೇಲಾಗಿ ಹೆಣ್ಣು ಬಾಳಿನ ಕಣ್ಣು. ಪ್ರೀತಿಸಿದವನಿಗೆ ಮೋಸ ಮಾಡಿ ಕಡು ನೀರಿನಲ್ಲಿ ಕೈ ಬಿಟ್ಟು ಕೇಕೆ ಹಾಕಿ ಚಪ್ಪಾಳೆ ತಟ್ಟುವುದು ಈ ಹೆಣ್ಣು. ಆದರೆ ನೀನು ಹೆಣ್ಣಿನ ವ್ಯಾಮೋಹ, ಹೆಣ್ಣಿನ ವ್ಯಾಮೋಹದಿಂದ ಗಂಡು ಏನು ಮಾಡಲಿಕ್ಕೂ ಏಸುವುದಿಲ್ಲ ಈ ಕಲಿಯುಗದಲ್ಲಿ. ಅಂತೆ ಎಂಡ ಕಂಡ ಕೊಲೆ ಸುಲಿಗೆ ಅತ್ಯಾಚಾರಗಳ ಎದ್ದು ಕಾಣುತ್ತಿವೆ ಈ ಭರತ ಖಂಡದಲ್ಲಿ, ಈ ಭಾರತಾಂಬೆಯ ಮಡಿಲಲ್ಲಿ, ಮುತ್ತೈದೆಯ ಮುಖದಲ್ಲಿ ಕಂಗೊಳಿಸುವ ಕುಂಕುಮ ಬೇಕೆ ವಿನಃ ಸ್ತ್ರೀ ಕಲಂಕವಲ್ಲ ಎಂಬುದು ನನ್ನ ಇಚ್ಛೆ.
ದಯಮಾಡಿ ನಿಮ್ಮ ಮಾತುಗಳಿಗೆಲ್ಲ ಇಲ್ಲಿಗೆ ಬಿಟ್ಟುಬಿಡಿ. ನಾವು ಕಂಡ ಕನಸುಗಳೆಲ್ಲ ಹೊಳೆಯಲ್ಲಿ ನೀರು ತೊಳೆದಂತಾಯ್ತು. ಇನ್ನು ಏನ್ ಮಾತುಗಳೈತಿ? ಬನ್ನಿ ಊಟ ಮಾಡಿ.
ಊಟ ಊಟ ಮಾಡುವ ಕಾಲವೇ ದೂರವಾಯಿತು. ಮತ್ತೆ ಅದಕ್ಕಾಗಿ ಕೊಡಬೇಡ ಕಾಟ, ಕುಡಿಯುವುದೊಂದೇ ನನ್ನ ಚಟ.
ದಯಮಾಡಿ ಮಾಡಬೇಡಿ ಹಠ.
ಓ ಸೀತಾ, ಓ ಸೀತಾ, ಏನು ಮೈದನ ಕೂಡ ಹರಡ ಹೊಡೀತಾ ನಿಂತು ಬಿಟ್ಟಿಯಲ್ಲ? ತೇಜ, ಇದೇನೋ ನಿನ್ನ ಹೊಲಸು ಕೃತ್ಯ? ಏನು ಇದೇನೋ ಮಾಡ್ತಾ ಇದೀಯ? ನನ್ನ ಕಣ್ಣಲ್ಲಿ ನಾನೇ ನಂಬಕ್ಕಾಗ್ತಿಲ್ಲಲ್ಲೋ. ನಿನ್ನ ತುಡಿ ಮೇಲಿದ್ದಷ್ಟು ನಗು ಇಲ್ಲ, ಮುಖದಲ್ಲಿ ಕಳೆ ಇಲ್ಲ. ಏನು ಆಕಾಶನೇ ತಲೆ ಮೇಲೆ ಕಳೆದಿರು ಬಿದ್ದವರಂತೆ ಆಡ್ತೀಯಲ್ಲ, ನಿನ್ನ ಮನಸ್ಸಿನಾಗೆ ಏನಾಗಿದೆ ಹೇಳು. ಬೇಡ ತೇಜು, ಬೇಡ, ಇದನ್ನು ಇಲ್ಲಿಗೆ ಸಾಕು ಮಾಡು.
ಅಣ್ಣ, ವಿನಾಶ ಕಾಲೇ ವಿಪರೀತ ಬುದ್ಧಿ ಎಂಬಂತೆ ನಾನೀಗ ವಿನಾಶದ ಅಂಚಿನಲ್ಲಿದ್ದೇನೆ. ಅದಕ್ಕಾಗಿಯೇ ಈ ಈ ತೇಜುವಿಗೆ ಇದೇ ಸರ್ವಸ್ವ.
ಸಾಕು, ನಿಲ್ಲಿಸೋ ನಿನ್ನ ಕುಹತನದ ಬುದ್ಧಿವಂತಿಕೆ ಮಾತುಗಳನ್ನು. ಇದು ಎಣ್ಣ ಕುಡಿದು ಕಣ್ಣ ತಿಂದು ಕಂಡ ಕಂಡವರ ಮನೆ, ಕತ್ತೆಯಂತೆ ಓಡಾಡೋರ ಮನೆತನ ಅಲ್ಲ ಕಣೋ ಇದು. ಸಂಪ್ರದಾಯಸ್ಥರ ಮನೆತನ, ಗೌರವಸ್ಥರ ಮನೆತನ. ಇದನ್ನು ಇಲ್ಲಿಗೆ
ಅಣ್ಣ ಅಣ್ಣ, ಕಡು ತಾಪದಿಂದ ಬೆಂದು ನೊಂದು ಈ ಜೀವ ರೋಗ ಸಾಗರವಾದ ಈ ಜೀವಕ್ಕೆ ಗುಣಪಡಿಸುವ ಔಷಧಿ ಅಂದರೆ ಇದೊಂದೇ. ನೀನು ಹೇಳಬಹುದು, ಆದರೂ ನಾನು ಕೇಳುವ ಸ್ಥಿತಿಯಲ್ಲಿಲ್ಲ.
ಏನು ಇನ್ನೊಂದು ಸಾರಿ ಈ ರೀತಿ ವರ್ತನೆ ಮಾಡಿದರೆ ನಾನು ನಾನಾಗಿರಲ್ಲ, ಹುಷಾರ್.
ನೋಡಿ, ನಿಮ್ಮ ಎತ್ತರಕ್ಕೆ ನಿಮ್ಮ ಮುಂದೆ ಬೆಳೆದು ನಿಂತಿರುವ ನಿಮ್ಮ ತಮ್ಮನ ಮೇಲೆ ಈ ರೀತಿ ಕೈ ಮಾಡೋದು ಸರಿಯಲ್ಲ. ಅವ್ರಿಗೂ ಕೂಡ ಸ್ವಾಭಿಮಾನ ಅನ್ನೋದು ಇದೆ ಅನ್ನೋದನ್ನು ಮರಿಬೇಡಿ.
ಸೀತಾ, ಈ ಮನೆತನವೇ ಜೇನಿನ ಗೂಡಾಗಿರಬೇಕೇ ಹೊರತು ದುರಾಭಿಮಾನದ ಗೂಡಾಗಬಾರದು. ಈ ಈ ರಾಜಾನಂದ ಈ ಈ ಅಭಿಮಾನಿ ತೇಜು, ನಾನು ನಿನ್ನ ಕೆನ್ನೆಗೆ ಹೊಡೆದರು ತಿರುಗಿ ಮಾತನಾಡದೆ ನಿಂತಿದೆಯಲ್ಲ, ನಿನ್ನ ಅಣ್ಣನ ಮೇಲೆ ಅದೆಷ್ಟೊಂದು ಅಭಿಮಾನ. ಬೇಡ ತೇಜು, ಇದು ತಪ್ಪು ಮಾಡಿಬಿಟ್ಟೆ ತೇಜು, ತಪ್ಪು ಮಾಡಿಬಿಟ್ಟೆ. ಆದರೂ ಈ ಕುಡಿಯುವ ಕೆಲಸ ಇಲ್ಲಿಗೆ ಮುಕ್ತಾಯ ಆಗಬೇಕು. ಇದೊಂದು ಮಾತು ನಡೆಸಿಕೊಡ್ತೀಯ
ಆಯ್ತು, ನಿನ್ನಿಷ್ಟದಂತೆಯೇ ಆಗಲಿ. ನಿನ್ನ ಮಾತೇ ವೇದವಾಕ್ಯ. ನಿನ್ನ ಮಾತಿನ ಎದುರು ಹೋರಾಡ ಎದುರು ಮಾತನಾಡುವ ಶಕ್ತಿ ನನಗಿಲ್ಲ.
ತೇಜು? ಈ ಮನೆ ಜೇನಿನ ಗೂಡಾಗಿ ಇರಬೇಕೇ ಹೊರತು ದುರಾಭಿಮಾನದ ಗೂಡಾಗಬಾರದು. ಸೀತಾ, ಎರಡು ಕಪ್ ಹಾಲು ತೆಗೆದುಕೊಂಡು ಬಾ.
ತಗೊಳ್ಳಿ.
ಕಾವೇರಿ ಕಡಲನ್ನು ಕರೆಯುವ ಸಂಭ್ರಮ, ಹಸಿರು ಗಿಡಗಳೆಲ್ಲವೂ ಫಲವತ್ತು ಕೇಳಲು, ದಿನವೂ ಚೈತ್ರ ಮೇಳವು ನಗುವ ನಮ್ಮ ಬಾಳಲು, ಗಗನ ಭುವನ ಬಿಡಿಸಲಾರದನುಬಂಧ ಪ್ರೇಮ ಮರೆಯದ ಮನಸ್ಸಿನ ಸಂಭ್ರಮ. ಪ್ರೇಮ ವೀಣೆ ಮೀಟುವ ನಾದಗಂಗೆಯು ಪ್ರೇಮನಾದ ತುಂಬಿದ ಗಾಳಿ ನೀರು ಸಾಕ್ಷಿಗೆ ಪ್ರೀತಿಯನ್ನುವೆ, ನಿನ್ನ ಪ್ರೇಮ ಮಾತಿನ ನಿನ್ನ ತೋರುವೆ. ಅಂತರಂಗವೇ ಬಂದು ಬಂದಿದೆ ನಿನ್ನ ಮಾತಿಗೆ ಶರಣು ಎಂದಿದೆ, ನಿನ್ನ ಮಾತು ಕೇಳಿ ನನ್ನ ಹೃದಯ ಹೀಗೆ ಸಾಗಿದೆ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ದೂರ ದೂರವಾದರೆ ನೋವೇ ದಿನ, ನೀನು ಇಲ್ಲವಾದರೆ ಸಾವೆ ಆ ಕ್ಷಣ. ಸಾಯಿ ದೂರ ನಿಲ್ಲು ನೀ ಎಂದು ಕೂಗುವೆ, ನಿನ್ನ ಜೀವದಲ್ಲಿನ ಸೇರಿ ಹೋಗುವೆ. ಅರೆಗಳಿಗೆ ಅಗಲೇನು ಕನಸಲಿಯೋ ಕೈ ಮುಗಿದೆನು, ಮಧುರ ಸುಖದ ಮಳೆ ನನ್ನ ಬಾಳಲಿ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಈ ಪ್ರೇಮ.